Hello, welcome to my blog. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಬಿಸಿ ಬಿಸಿ ಕೈಮಾ ಉಂಡೆ ಸಾಂಬಾರ್ recipe ಹೇಳ್ಕೊಡೋಕೆ ಬಂದಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಕೈಮಾ ತೊಗೊಂಡಿದ್ದೀನಿ. ಜೊತೆಗೆ ಅದ್ರ ಜೊತೆ ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು ಮಟನ್ ಕೂಡ ತೊಗೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಎರಡು ಪ್ಲೇಟ್ನಲ್ಲಿ ನಾನು ಬೇರೆ ಬೇರೆ ಮಸಾಲೆನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪ್ಲೇಟ್ನಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ ಬಂದು ಕೈಮಾ ಉಂಡೆಗೆ ಬೇಕಾಗುತ್ತೆ. ಇನ್ನೊಂದು ಪ್ಲೇಟ್ನಲ್ಲಿರೋದೆಲ್ಲ ಕೈಮಾ ಉಂಡೆ ಸಾಂಬಾರ್ಗೆ ಬೇಕಾದಂತಹ ಮಸಾಲೆ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಫಸ್ಟ್ಗೆ ಇಲ್ಲಿ ನಾನೊಂದು ಚಿಕ್ಕ ಜಾರ್ ತಗೊಂಡು ಹುರ್ಗಡ್ಲೆನ ನೈಸಾಗಿ ಪೌಡರ್ ಮಾಡಿಟ್ಕೊಳ್ತಾ ಇದ್ದೀನಿ. ಈ ಪೌಡರ್ ಬಂದು ಕೈಮಾ ಉಂಡೆಗೆ ಹಾಕೊಳ್ಳೋಕ್ಕೆ. ನೆಕ್ಸ್ಟ್ ಸ್ಟೆಪ್ಪು, ಇನ್ನೊಂದು ಮಿಕ್ಸಿ ಜಾರ್ನ ತಗೊಂಡು ಈ ಪ್ಲೇಟ್ನಲ್ಲಿರುವಂತಹ ಎಲ್ಲ ಸಾಮಾನು ಜಾರೊಳಗೆ ಹಾಕೊಳ್ತಾ ಇದ್ದೀನಿ. ಟೊಮೆಟೊನ ಸ್ವಲ್ಪ ಇದು ರುಬ್ಬಿ ನೈಸ್ ಆದಮೇಲೆ ಮತ್ತೆ ಟೊಮೆಟೊ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ರುಬ್ಬಬೇಕಾಗತ್ತೆ. ಇದರ ಜೊತೆಗೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಕೂಡ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈಗ ನೀವು ನೋಡ್ತಾ ಇರುವಂತಹ ಮಸಾಲೆ ಬಂದು ಸಾಂಬಾರ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಸಲ ನಾನು ಹೇಳೋ ರೀತಿ ಮಸಾಲೆನ ಆದಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಬೋದ್ರಿಂದ ಸಾಂಬಾರ್ ಬಹಳ ಚೆನ್ನಾಗಾಗತ್ತೆ. ನಮ್ಮನೆಯಲ್ಲಿ ಕೈಮಾ ಉಂಡೆ ಸಾಂಬಾರ್ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ಯಾವಾಗಲೂ ಕೈಮಾ ಉಂಡೆ ಸಾಂಬಾರನ್ನ ಮಾಡಿದಾಗ ಸಾಂಬಾರು ಮಿಕ್ಕೋದೇ ಇಲ್ಲ, ಅಷ್ಟು ಕ್ವಿಕ್ಕಾಗಿ ಖಾಲಿ ಆಗಿಬಿಡುತ್ತೆ. ತುಂಬಾ ರುಚಿಯಾಗಿ ಮಾಡಿದ್ರಂತೂ ಇಡ್ಲಿಗೆ ದೋಸೆಗೆ ಡೆಡ್ಲಿ ಕಾಂಬಿನೇಷನ್ ಆಗಿರುತ್ತೆ. ನಿಮ್ಗೇನು ಅನಿಸುತ್ತೆ? ಈಗ ಮಸಾಲೆ ರುಬ್ಬಿ ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಮತ್ತೆ ಸೇಮ್ ಅದೇ ಜಾರ್ಗೆ ಕೈಮಾ ಉಂಡೆಗೆ ಮಿಕ್ಸ್ ಮಾಡೋಕೆ ಅಂತ ಹೇಳಿ ಸೆಪ್ರೇಟ್ ಮಸಾಲೆನ ರೆಡಿ ಮಾಡ್ಕೊಳ್ತಾ ಉಂಡೆಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈಗ ಈ ಪ್ಲೇಟ್ನಲ್ಲಿರುವಂತಹ ಎಲ್ಲ ಮಸಾಲ ಪದಾರ್ಥಗಳನ್ನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಚಮಚದಷ್ಟು ಧನಿಯಾ ಪುಡಿ, ಎರಡು ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪುಡಿನ ಹಾಕೊಳ್ತಾ ಇದ್ದೀನಿ. ನಾವೀಗಾಗಲೇ ಸಾಂಬಾರ್ಗೆ ಮಸಾಲೆನ ರೆಡಿ ಮಾಡ್ಕೊಂಡಿರೋದ್ರಿಂದ ಅದರಲ್ಲೂ ಕೂಡ ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀವಿ. ಅದರಿಂದ ಇಲ್ಲಿ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ, ಇಲ್ಲ ಅಂದರೆ ಖಾರ ಸಿಕ್ಕಾಬಟ್ಟೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಈ ಒಂದು ಕೈಮಾ ಉಂಡೆಗೆ ಮಿಕ್ಸ್ ಮಾಡಬೇಕಾಗಿರೋ ಈ ಒಂದು ಮಸಾಲೆಗೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಇನ್ನೊಂದು ರೌಂಡ್ ರುಬ್ಕೋಬೇಕಾಗತ್ತೆ. ಆದಷ್ಟು ಕೈಮಾ ಉಂಡೆಗೆ ಮಿಕ್ಸ್ ಮಾಡೋಕ್ಕೆ ನಾವೀಗ ಮಾಡ್ಕೊಳ್ತಾ ಇರೋ ಈ ಒಂದು ಮಸಾಲೆ ಗಟ್ಟಿಯಾಗಿರಬೇಕಾಗತ್ತೆ. ಇದು ತುಂಬ ತೆಳ್ಳಗಾದರೆ ಉಂಡೆ ಬಂದು ಒಡ್ಕೊಳ್ಳೋ ಅಂತಹ ಚಾನ್ಸಸ್ ಇರುತ್ತೆ. ಜೊತೆಗೆ ಸರಿಯಾಗಿ ಮಸಾಲೆ ಕೂಡ ಹೊಂದ್ಕೊಳ್ಳೋದಿಲ್ಲ. ಇದಾದ ಮೇಲೆ ನೆಕ್ಸ್ಟು ಅದೇ ಒಂದು ಜಾರ್ಗೆ ಕೈಮಾನ ಹಾಕಿ ಒಂದು ಎರಡು ರೌಂಡ್ ರುಬ್ಕೋಬೇಕಾಗತ್ತೆ. ರುಬ್ಕೊಂಡಾದ್ಮೇಲೆ ಒಂದು ತಟ್ಟೆಗೆ ಇದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ನಾನು ಫಸ್ಟೇ ಪೌಡರ್ ಮಾಡಿಟ್ಕೊಂಡಿರುವಂತಹ ಹುರ್ಗಡ್ಲೆ ಪೌಡರು ಹಾಗೆ ಒಂದು ಮೊಟ್ಟೆ.
ಹಾಕಿ ಚೆನ್ನಾಗಿ ಕಲಸಿಟ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಈ ಒಂದು ಉಂಡೆ ಕಟ್ಟೋ ಸಂದರ್ಭದಲ್ಲಿ ತುಂಬಾ ತೆಳ್ಳೆ ಆಗ್ತಾ ಇದೆ, ಉಂಡೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಅನ್ಸಿದ್ರೆ ಮತ್ತಷ್ಟು ಹುರ್ಗಡ್ಲೆ ಪುಡಿನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಎರಡು ಥರದ ಮಸಾಲೆಗಳನ್ನೆಲ್ಲ ರುಬ್ಬಿ ರೆಡಿ ಮಾಡಾದ್ಮೇಲೆ ನೆಕ್ಸ್ಟು ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಾಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ತೊಳೆದಿಟ್ಕೊಂಡಿರುವಂತಹ ಮಟನ್ ಪೀಸ್ ಏನಿದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರಿಬೇಕಾಗತ್ತೆ. ನೀವೆಷ್ಟು ಮಟನ್ನ ಹುರಿತೀರೋ ಅಷ್ಟೇ ರುಚಿಯಾಗಿ ಸಾಂಬಾರಿರುತ್ತೆ. ಈ ಸಮಯದಲ್ಲಿ ಒಂದು ಅರ್ಧ ಚಮಚದಷ್ಟು ಅರಿಶಿನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಇದಾದ ಮೇಲೆ ಕಲ್ಲುಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ಒಂದು ಮಟನ್ ಬೇಯೋಕೆ ಬಿಡ್ತಾ ಇದ್ದೀನಿ. ಬೆಂದಾದ ಮೇಲೆ ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡು ಮತ್ತಷ್ಟು ಬೇಯಿಸ್ಬೇಕಾಗತ್ತೆ. ಈ ಒಂದು ಪುದೀನ ಸೊಪ್ಪು ಹಾಕೋದ್ರಿಂದ ಸಾಂಬಾರ್ನ ರುಚಿ ಮತ್ತಷ್ಟು ಹೆಚ್ಚಾಗುತ್ತೆ. ಈಗ ಇಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿದ್ವಲ್ಲ ಕೈಮಾ ಉಂಡೆ ಏನು ರೆಡಿ ಮಾಡಿಟ್ಕೊಂಡಿದ್ವಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಮಿಕ್ಸ್ ಮಾಡಿ ಈ ರೀತಿ ಉಂಡೆ ಕಟ್ಟಿಟ್ಕೊಳ್ತಾ ಇದ್ದೀನಿ. ಉಂಡೆ ಬಂದು ನಮಗೆ ಯಾವ ಒಂದು ಸೈಜ್ ಬೇಕಾಗಿರುತ್ತೋ ಆ ಸೈಜ್ಗೆ ಕಟ್ಟಿಟ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ಕುಕ್ಕರ್ನ ಮುಚ್ಚಿದ್ದೆ. ಈಗಾಗಲೇ ನಾಲ್ಕರಿಂದ ಐದು ವಿಶಿಲ್ ಬಂದಿದೆ. ಒಂದು ಮಟನ್ನ ನಾನು ಏನು ಹುರ್ಕೊಂಡಿದ್ದೆ ಅದು ಈ ಒಂದು ಮಟನ್ ಬೆಂದಾದ ಮೇಲೆ ಅದರ ಒಂದು ಕ್ಯಾಪ್ನ ಓಪನ್ ಮಾಡಿ ಅದಕ್ಕೆ ನಾವು ಫಸ್ಟೇ ನಾವು ಸಾಂಬಾರ್ಗೆ ಅಂತ ಏನು ಮಸಾಲೆ ರೆಡಿ ಮಾಡಿಟ್ಕೊಂಡಿದ್ವೋ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ಉಪ್ಪು ಹಾಕಿದ್ವಿ, ಆದರೂ ಮತ್ತೆ ಬೇಕಾದರೆ ಈ ಸಂದರ್ಭದಲ್ಲಿ ಹಾಕೋಬೋದು. ಸಾಂಬಾರು ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿದ ನಂತರ ಈ ಒಂದು ನಾವು ಉಂಡೆ ಕಟ್ಟಿಟ್ಕೊಂಡಿರುವಂತಹ ಕೈಮೆ ಉಂಡೆಗಳನ್ನ ಈ ಸಾಂಬಾರು ಒಳಗಡೆಗೆ ಬಿಡಬೇಕಾಗತ್ತೆ. ಆದಷ್ಟು ಗ್ಯಾಸ್ ಫ್ಲೇಮ್ ಕಮ್ಮಿನಲ್ಲಿ ಇಟ್ಕೊಂಡು ನಿಧಾನವಾಗಿ ಉಂಡೆ ಬಿಡಬೇಕಾಗತ್ತೆ. ಇಲ್ಲ ಅಂದರೆ ಉಂಡೆ ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವೀಗ ನೋಡ್ತಾ ಇದ್ದೀರಲ್ವಾ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈಗಾಗಲೇ ಆಲ್ಮೋಸ್ಟ್ ಮಾಂಸ ಚೆನ್ನಾಗಿ ಬೆಂದಿದೆ, ಸಾಂಬಾರು ಕೂಡ ರೆಡಿಯಾಗಿದೆ. ಈ ಸಂದರ್ಭದಲ್ಲಿ ನೀವು ರುಚಿ ನೋಡ್ಬೋದು. ಅಂತೂ ಇಂತೂ ಕೈಮಾ ಸಾಂಬಾರ್ ರೆಡಿ ಆಗಿದೆ. ಮುದ್ದೆ ಜೊತೆ ಹಾಕ್ಕೊಂಡು ಒಳ್ಳೆ ಬ್ಯಾಟಿಂಗ್ ಮಾಡ್ತೀನಿ ನಾನಂತೂ. ನಿಮಗೂ ಇಷ್ಟ ಆಗಿದೆ ಅಲ್ವಾ? ಖಂಡಿತ ನಿಮ್ಮ ಮನೇಲಿ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಫಾಸ್ಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching my video. Bye bye.